ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ Nam kade uta ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ, ಒಂದಲ್ಲ ಒಂದಿನ ಬಂದೇ ಬರುತ್ತೆ ಅನ್ನೋ ಹಾಗೆ ನಾನ್ ವೆಜ್ ಪ್ರಿಯರಿಗೋಸ್ಕರ ನಾಟಿ ಕೋಳಿ ಸಾರು ಜೊತೆ ಬಂದಿದ್ದೀವಿ. ಹಾಗೆ ಹೊಸ ವರ್ಷದಲ್ಲಿ ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ನಾಟಿ ಕೋಳಿ ಸಾರನ್ನ ಹೇಗೆ ಮಾಡ್ತಾರೆ ನಮ್ಮಮ್ಮ ನೋಡ್ಕೊಂಡು ಬರೋಣ. ಮಾ, ಏನಮ್ಮ ಹೊಸ ವರ್ಷದ ಪ್ರಯತ್ನ ಏನೇನೋ ಮಾಡ್ತಿದ್ದೀಯ?
ಹಾಂ, ಹೊಸ ವರ್ಷ ಪ್ರಯತ್ನಕ್ಕೆ ನಾಟಿ ಕೋಳಿ ಸಾರು ಮಾಡ್ತಿದ್ದೀನಿ.
ನಾಟಿ ಕೋಳಿ ಸಾರು.
ಹ್ಞೂ
ಇಲ್ಲೊಂದು ವಿಶೇಷ ಸೂಚನೆ, ನಾನು ನಮ್ಮಮ್ಮ ಚಿಕನ್ ಮಟನ್ ತಿನ್ನಲ್ಲ.
ಹ್ಞೂ ಹ್ಞೂ
ಇದು ಎಲ್ಲ ನಮ್ಮನೆ ಬಂದಿರೋ ನೆಂಟರಿಗೋಸ್ಕರ, ಅದು ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳು ಅವರಿಗೋಸ್ಕರ.
ಹ್ಞೂ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಭಾವಾರು ಬಂದವ್ರೆ. ಹ್ಞೂ.
ಅವರಿಗೆಲ್ಲ ನಾವೇನು ತಿನ್ನಲ್ಲ, ತಪ್ಪು ತಿಳುವಳಿಕೆ ಬೇಡ. ನೆಕ್ಸ್ಟು
ನೆಕ್ಸ್ಟು ಸ್ವಲ್ಪ ಹಾಕು. ಇನ್ನೊಂದು ಚೂರು ಹಾಕು.
ನಮ್ಮ ಅಕ್ಕ ಎಣ್ಣೆ ಹಾಕ್ತವ್ರೆ.
ಸಾಕು.
ಇಷ್ಟು ಎಣ್ಣೆ ಹಾಕ್ಕೊಂಡವ್ರೆ. ನಮ್ಮಮ್ಮಂಗೆ ಇವತ್ತು ಹೆಲ್ಪರ್ಸ್ ಜಾಸ್ತಿ ಇದ್ದಾರೆ. ಯಾವಾಗಲೂ ಹೇಳ್ತಾ ಇರ್ತೀರಲ್ಲ ನಿಮ್ಮಮ್ಮಂಗೆ ಹೆಲ್ಪ್ ಮಾಡಲ್ಲ ಹೆಲ್ಪ್ ಮಾಡಲ್ಲ ಅಂತ. ಇವತ್ತು ಮೂರು ಮೂರು ಜನ ಹೆಲ್ಪರ್ಸ್ನ ಕೊಟ್ಟಿದ್ದೀನಿ ನಮ್ಮಮ್ಮಗೆ.
ಒಂದೇ ಹುಡುಗಿ.
ಇವಾಗ ನಮ್ಮ ಅಕ್ಕನವರು ಸಾಸಿವೆ ಹಾಕ್ತವ್ರೆ,
ಹ್ಞೂ, ಜಜ್ಜಿರೋ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ತವ್ರೆ ನಮ್ಮ ಅಕ್ಕ. ಇವಾಗ ನಾನ್ ವೆಜ್ ರೆಸಿಪಿ ಕೇಳ್ತಾ ಇದ್ದಾಗ ಇದಕ್ಕೆ ನಾನು ನಮ್ಮಮ್ಮ ತಿನ್ನಲ್ಲ, ಅದಕ್ಕೆ ತೋರ್ಸೋಕ್ಕಾಗ್ತಾ ಇರಲಿಲ್ಲ. ನೆಂಟರು ಬಂದರೆ ಮಾಡ್ತೀವಿ ಅಷ್ಟೇ. ನೆಕ್ಸ್ಟು
ಈಗಳಮ್ಮ ಚಿಕನ್ ಹಾಕ್ತೀನಿ.
ನಾಟಿ ಕೋಳಿ.
ಹ್ಞೂ, ತೊಳೆದಿಟ್ಕೊಂಡಿದ್ದೀನಿ, ಹಾಕ್ತೀನಿ.
ಪಾಪ ನಾಟಿ ಕೋಳಿ ತೊಳೆದು ಹಾಕ್ಕೋತಾ ಇದೀಯ.
ಹ್ಞೂ,
ಹೊಸ ವರ್ಷದ ಹಿಂದಿನ ದಿನದ ಸಂಭ್ರಮಾಚರಣೆ ನಮ್ಮದು.
ಉಪ್ಪು ಹಾಕ್ತಿದ್ದೀನಿ.
ಉಪ್ಪು ಹಾಕೊಬೇಕಾ ಈ ಟೈಮಲ್ಲಿ?
ಹ್ಞೂ, ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದ್ರೆ ಮಟನ್ ಚಿಕನ್ಗೆ ಉಪ್ಪು ಹತ್ತತೈತೆ. ಹ್ಞೂ,
ನಿನಗೆ ಕನ್ಫ್ಯೂಷನ್ ಅಲ್ಲ ಮಟನ್ ಚಿಕನ್ ಬಗ್ಗೆ ಏನಮ್ಮ?
ನಮ್ಮ ಕಾಲದಾಗೆ ಚಿಕನ್ನು ಮಟನ್ ಅಂತಿರಲಿಲ್ಲ, ಕೋಳಿ ಸಾರು ಕುರಿ ಸಾರು ಅಂತಿದ್ವಿ ಅಷ್ಟೇ.
ಕೋಳಿ ಸಾರು ಕುರಿ ಸಾರು,
ಹಾಂ, ಕುರಿ ಮಟನ್ನು ಕೋಳಿ ಮಟನ್ನು.
ಇದು ಕೋಳಿ ಸಾರು
ಈಗ ನೀವು ಚಿಕನ್ ಮಟನ್ ಅಂತೀರಲ್ಲ, ನಮಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಹ್ಞೂ,
ಇದು ಕೋಳಿ ಸಾರು.
ಒಗ್ಗರಣೆಗೆ ಈ ಥರ ಎಲ್ಲ ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಟನ್ ಪೀಸು ದುಂಡಗಾಗಂಗೆ ಮಾಗಾಡಿಸ್ಕೋಬೇಕು.
ನಾಗಾಡ್ಸ್ಕೊಬೇಕು.
ಹ್ಞೂ, ಇದಕ್ಕೆ ಚಿಕನ್ಗೆ ಉಪ್ಪು ಹತ್ತುತೈತೆ. ಈ ಮಟನ್ನು ಚಿಕನ್ನಿಂದ ಚೆನ್ನಾಗಿ ಈ ಥರ ದುಂಡಗಾಗಂಗೆ ಮಾಗಾಡಿಸ್ಕೊಂಡು ಆಮೇಲೆ ಸಾಂಬಾರು ಪುಡಿ ಇದಕ್ಕೆ ರುಬ್ಕೊಂಡಿದ್ದ ಒಯ್ಕೋಬೇಕು.
ಹಾಂ, ನೀವು ಕನ್ಫ್ಯೂಸ್ ಆಗಬೇಡಿ ಮಟನ್ ಚಿಕನ್ ಅಂತ. ಇದು ಚಿಕನ್ನು, ನಾಟಿ ಕೋಳಿ.
ಹ್ಞೂ, ನಾಟಿ ಕೋಳಿ.
ನಮ್ಮಮ್ಮಂಗೆ ಅದು ಚಿಕನ್ ಮಟನ್ ಅಂದ್ಬಿಟ್ಟು ಚಿಕನ್ ಮಟನ್ ಅಂತ ಅಂತಾರೆ ಮಧ್ಯ ಮಧ್ಯ, ನೀವು ಕನ್ಫ್ಯೂಸ್ ಆಗಬೇಡಿ. ಇದು Natikoli saru ಮಾಡ್ತಾ ಇರೋದು. ಹೇಳ್ಬೇಕಂದ್ರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ತಿನ್ನೋರು ಅಲ್ಲ. ಫಸ್ಟ್ ಟೈಮ್ ನಾನು ಇಷ್ಟು ಹತ್ರದಿಂದ ಇದನ್ನು ನೋಡ್ತಾ ಇರೋದು. ಅದು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಮಾ, ಕೋಳಿಗೆ ಮಸಾಲೆ ಅರಿಯಕ್ಕೆ ಏನೇನು ತಗೊಂಡಿದ್ಯಾ?
ಹಾಂ, ಈಗ ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿದ್ದೀನಿ.
ಹ್ಞೂ
ಒಂದು 3 ಗೆಡ್ಡೆ ಈರುಳ್ಳಿ ಹೆಚ್ಚಿಕೊಂಡಿದ್ದೀನಿ.
ಹ್ಞೂ
ಒಂಚೂರು ಕೊತ್ತಂಬರಿ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ.
ಹ್ಞೂ
ಒಂದು ಟೊಮೆಟೊ ಹಣ್ಣು ಹೆಚ್ಚಿಕೊಂಡಿದ್ದೀನಿ.
ಹಾಂ
ಒಂದಿಷ್ಟು ಕಡಲೆ ತಗೊಂಡಿದ್ದೀನಿ.
ಹ್ಞೂ
ಗಸಗಸೆ, ಚಕ್ಕೆ, ಲವಂಗ, ಮೆಣಸು.
ಹ್ಞೂ
ಕೋಳಿ ಕೇಳಿ ಮೆಣಸು ಅರಿಬೇಕೆ ಅಂತ ಹೇಳಿ 2 ಮೆಣಸು ತಗೊಂಡಿದ್ದೀನಿ.
ಕೋಳಿ ಕೇಳಿ ಮೆಣಸು ಅರಿಬೇಕಾ?
ಅರಿಬೇಕೆ ಅಂತಾರೆ ಅಂತ ಶಾಸ್ತ್ರಕ್ಕೆ 2 ಮೆಣಸು ತಗೊಂಡಿದ್ದೀನಿ.
ಓ ಶಾಸ್ತ್ರ. ಹಾಂ,
ಹಾಂ, ಒಂಚೂರು ಕೊಬ್ಬರಿ ತಗೊಂಡಿದ್ದೀನಿ.
ಕೊಬ್ಬರಿ ಹ್ಞೂ
ಕೊಬ್ಬರಿ ತಗೊಂಡಿದ್ದೀನಿ. 1 kg ಕೋಳಿ ಮಟನ್ಗೆ ಇಷ್ಟಿಷ್ಟು ಹಾಕ್ಬೇಕು.
ಹ್ಞೂ ಇಷ್ಟು ಹಾಕ್ಕೋಬೇಕು.
ಹಾಂ, ಈಗ ಒಂದು ಸಾಂಬಾರು ಪುಡಿ ಹಾಕ್ಯಂತೀನಿ.
ಸಾಂಬಾರು ಪುಡಿ
ಹ್ಞೂ
ಒಂದು 3 ಸ್ಪೂನ್ ಹಾಕ್ಕೊಂಡಾ?
3 ಸ್ಪೂನ್.
ಎಲ್ಲಿ ಸ್ಪೂನ್ ತೋರಿಸು. ಈ ಸ್ಪೂನಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ಯಾ?
ಹ್ಞೂ, 3 ಸ್ಪೂನ್. ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಒಟ್ಟು ಖಾರದ ಪುಡಿ.
ಹ್ಞೂ ಇವಾಗ ಈರುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ರುಬ್ಕೊಂತೀಯ ಫಸ್ಟು.
ಹ್ಞೂ, ರುಬ್ಕೊಂತಿ. ಹ್ಞೂ
ಸರಿ, ರುಬ್ಕೊ. ಆಯ್ತಮ್ಮ?
ಹ್ಞೂ, ಆಯ್ತಮ್ಮ, ಎತ್ಕೊಂತೀನಿ.
ಹ್ಞೂ ಇದು ಫಸ್ಟ್ ಮಸಾಲ.
ಒಂದು ಸ್ವಲ್ಪ ಜಜ್ಜಿಕೊಂಡಿದ್ದೀನಿ.
ಹ್ಞೂ ಬೆಳ್ಳುಳ್ಳಿ.
ಇದು ಒಗ್ಗರಣೆಗೆ ಹಾಕಕ್ಕೆ. ಹ್ಞೂ, ಬೆಳ್ಳುಳ್ಳಿ ಇದ್ರಾಗಳ್ದೆ ಇದ್ರಾಗ ಜಜ್ಜಿಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹ್ಞೂ, ಈಗ ಇವಾಗೆಲ್ಲ ರುಬ್ಕೊಂಬಕ್ಕೆ ಹಾಕ್ಯಂತೀನಿ.
ಹಾಂ
ಶುಂಠಿ ಈಗಳಮ್ಮ ಮರ್ತಿದ್ದೆ, ಈಗ ಶುಂಠಿ ಹಾಕ್ಯಂತೀನಿ.
ಹ್ಞೂ ಹಾಂ ಶುಂಠಿ ಮರ್ತೋಗ್ಬಿಟ್ಟಿದ್ಯಾ?
ಹ್ಞೂ, ಮರ್ತು ಬಿಟ್ಟಿದ್ದೆ. ಹ್ಞೂ
ಇದು ರುಬ್ತೀಯ ಇವಾಗ?
ಹ್ಞೂ, ರುಬ್ತೀನಿ. ಹ್ಞೂ, ನಮ್ಮ ಮಾತು
ಇದು ಸೆಕೆಂಡ್ ಮಸಾಲ.
ಹಾಕೋಂಗೆ ಹೆಂಗಿತ್ತು, ಇವಾಗ ಒಗ್ಗರಣೆಗೆ ಹೆಂಗಾಗೈತಿ ಆ ಥರ.
ಹ್ಞೂ ಈ ಥರ ಆಗ್ಬೇಕಾ?
ಹ್ಞೂ, ಈ ಥರ ಆಗಬೇಕು.
ಹ್ಞೂ
ಅದ್ರಾಗೆಲ್ಲ ನೀರು ಹಿಂಗಂಗೆ ಹಿಂಗೆ ಮಾಗಾಡಿಸ್ಬಿಟ್ಟು ಇವಾಗ ಸಾಂಬಾರು ಪುಡಿ ರುಬ್ಕೊಂಡಿದ್ದಿದ್ದನ್ನ ಒಯ್ಕೋಬೇಕು.
ಹ್ಞೂ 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 ಇದು ಒಬ್ಬರು ಸ್ಪೆಷಲ್ಲಾಗಿ ಯಾವಾಗಲೂ ಕಮೆಂಟ್ ಮಾಡೋರು, ಯೂಸರ್ ಉಪೇಂದ್ರ ಅಂತ ಅವರು. ಅವ್ರು ಏನಾದ್ರು ವೀಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ನನಗೆ. ಅವರೇ ಜಾಸ್ತಿ ಕೇಳ್ತಾಯಿದ್ರು ನಾನ್ ವೆಜ್ ರೆಸಿಪಿ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾವು ತಿನ್ನಲ್ಲ, ಅದಕ್ಕೆ ತೋರಿಸ್ತಾ ಇರಲಿಲ್ಲ. ಇವತ್ತು ಟೈಮ್ ಬಂದಿದೆ ನಮಗೂ, ಅಲ್ಲ ತಿನ್ನೋರ್ಗೂ ಟೈಮ್ ಬಂದಿದೆ, ನಿಮ್ಮ ವೀಡಿಯೋಗೂ ಟೈಮ್ ಬಂದಿದೆ, ಅದಕ್ಕೆ ತೋರಿಸ್ತಾ ಇದ್ದೀವಿ. ನೋಡಿ, ಎಂಜಾಯ್ ಮಾಡಿ.
ಈಗ ಸಾಂಬಾರು ರುಬ್ಕೊಂಡಿದ್ದಿದ್ದನ್ನ ಇವಾಗ ಹಾಕ್ತೀವಿ.
ಹ್ಞೂ ಇದೇನೇನು ರುಬ್ಕೊಂಡಿದ್ದಿದ್ದು?
ಇದು ಈರುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ಫಸ್ಟ್ ರುಬ್ಕೊಂಡಿದ್ದು ಈಗ ಹಾಕ್ತೀವಿ.
ಹ್ಞೂ ಫಸ್ಟ್ ರುಬ್ಕೊಂಡಿದ್ದು. ಹ್ಞೂ ಈ ಟೈಮಲ್ಲಿ ಅದು ಹಾಕೋಬೇಕಾ?
ಹ್ಞೂ, ಈಗ ಹಾಕಬೇಕು.
ಹ್ಞೂ
ಈಗ ನೋಡು
ಹ್ಞೂ
ಯಾವ ಥರ ಆಗೈತೆ ಚಿಕನ್ ಪೀಸು. ಹಂಗಾಗಬೇಕು. ಈಗ ಮಸಾಲೆ ಒಯ್ಕೊಂತೀವಿ.
ಇವತ್ತು ನಮ್ಮಮ್ಮಗೆ ತುಂಬ ಜನ ಹೆಲ್ಪರ್ಸ್ ಇದ್ದಾರೆ ಇಲ್ಲೆಲ್ಲ.
ಒಂಚೂರು ನೀರು ಒಯ್ದು ಒಯ್ದ್ಬಿಡು ಸಾಕು.
ಮಸಾಲೆ ಹಾಕ್ಕೊಂಡವ್ರೆ. ಎರಡು ಪೇಸ್ಟ್ ಮಾಡ್ಕೊಂಡಿದ್ರು. ಅದರಲ್ಲಿ ಫಸ್ಟು ಮಾಡ್ಕೊಂಡಿದ್ದು ಈರುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ಮಾಡ್ಕೊಂಡು ರುಬ್ಕೊಂಡಿರೋ ಪೇಸ್ಟ್ನ ಇವಾಗ ಹಾಕೊಂಡವ್ರೆ. ಇವಾಗ ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೊಬೇಕಾ?
ಇದ್ರಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಒಯ್ ಅಲ್ಲ.
ಅಮ್ಮ, Natikoli ಎಷ್ಟು ಬೆಂದೈತಮ್ಮ?
ಒಂದು ಅರ್ಧ ಭಾಗ ಬೆಂದೈತೆ.
ಆಯ್ತಾ? ಬೆಂದೈತಾ? ಇನ್ನೂ ಬೇಯ್ಬೇಕಾ?
ಓ, ಇನ್ನೂ ಬೇಯ್ಬೇಕಮ್ಮ.
ಚೆನ್ನಾಗಿ ಬೇಯಬೇಕು. ಉರಿಕು.
ನಾಟಿ ಕೋಳಿಗೆ.
ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಇಷ್ಟೊತ್ತು ಸಾಂಗ್ ಆಗ್ತಾಯಿತ್ತು. ಏನು ಸಾಂಗ್ ಆಡ್ತಿದ್ದು ಹೇಳ್ರಮ್ಮ ಗೈಸ್, ಪ್ಲೀಸ್.
ನಾಟಿ ಕೋಳಿಗೆ ಖಾರ ಮಸಾಲೆ, ಖಾರ.
ಮೇಯ್ಯ ಮ್ಯಾಕಿಗೆ ಬಿಸ್ಕಿ ಮಸಾಲೆ.
ಅದೆಂತದಮ್ಮ ಬಿಸ್ಕಿ ಮಸಾಲೆ? ಕೂಗೋ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ.
ಬಿಸ್ಕಿ ಮಸಾಲೆನ?
ಗೊತ್ತಿಲ್ಲ, ಲಿರಿಕ್ಸ್ ತಪ್ಪಾಗಿದ್ರೆ ನೀವು ಹೊಟ್ಟೆಗೆ ಹಾಕೊಂಬಿಡಿ.
ಏನೋ ಎಣ್ಣೆ ಇದ್ದರೆ ಗುಂಡು ಇದ್ದರೆ
ತುಂಡು
ಇದ್ದರೆ
ತುಂಡು ಒಳಗೆ ಸೇರೋದು.
ಗುಂಡು.
ಗುಂಡು ಇದ್ದರೆ ತುಂಡು ಒಳಗೆ ಸೇರೋದು.
ತುಂಡು ಇದ್ರೆ ಗುಂಡು ಒಳಗೆ ಸೇರುವುದು.
ತುಂಡು ಇದ್ರೆ ಗುಂಡು ಒಳಗೆ ಸೇರೋದು. ಯಾವಾಗ ಹಾಕಿದ್ದೆ ಗುಂಡು?
ತುಂಡು ಇಲ್ದಿರ್ ಗುಂಡೆಲ್ಲ ಒಳಗೆ ಹೋಗುತ್ತೆ.
ಗುಂಡಣ್ಣ ಗುಂಡಣ್ಣ.
ತುಂಬಾ ತುಂಬಾ ಗುಂಡಣ್ಣ.
ಇವಳೆ ಗುಂಡಣ್ಣ. ನೀನು Natikoli, ನಾನು ಗುಮ್ಮೋ ಗುಳಿ. ಇವತ್ತು ನಮ್ಮಮ್ಮ ಶೆಫು, ಎಲ್ಪರು ಶಶಿಕಲಾ, ಅರ್ಶಿಣಿ, ಕೋಮಲ ಎಲ್ಪರ್ಸ್ ಇವರು. ನಾವು ಕ್ಯಾಮ್ರಾಮೆನ್ನು, ನಮ್ಮ ಲೈಟ್ ಮೆನ್ ಇಲ್ಲೇ ಆಚೆ ಹೋಗೋರೆ.
ನೀರೇ ಎಳ್ಕೊಂಬಿಲ್ಲಮ್ಮ. ನಾವು ವ್ಯವಸಾಯ ಜಾಸ್ತಿ ಐತಿ.
ಅದು ನೀರು ಕುಡ್ದಿತ್ತು ಅನ್ಸುತ್ತೆ ಕೋಳಿ ಮುಂಚೆನೇ.
ಹಂಗೆ ಆಗೈತಿ. ನೀನು
ನಾಟಿ.
ಈಗ ಬೆಂದೈತೆ. ಈಗ ಲಾಸ್ಟ್ ರುಬ್ಕೊಂಡಿದ್ವಲ್ಲ, ಅದನ್ನು ಒಯ್ತೀನಿ ಈಗ.
ಮಸಾಲೆ, ಗ್ರೀನ್ ಮಸಾಲ.
ಹಾಕು ಹಾಕು.
ಇದೇನಾನು ಹಾಕೊಂಡಿದ್ದು ನೆನಪಿದ್ರೆ ಒಂದ್ಸಲ ಹೇಳ್ಬಿಡಮ್ಮ.
ಇದಕ್ಕೆ ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ, ಒಂದು ಎರಡು ಲವಂಗ, ಒಂದು ಎರಡು ಮೆಣಸು, ಕಡಲೆ ರುಬ್ಕೊಂಡಿರೋದು ಇದು.
ರುಬ್ಕೊಂಡಿರೋದು.
ಕೊತ್ತಂಬರಿ ಸೊಪ್ಪು, ಗಸಗಸೆ.
ಇನ್ನೇನಾದ್ರು ಮಿಸ್ ಆಗಿದ್ರೆ ವಿಡಿಯೋದಲ್ಲಿ ಐತೆ.
ಹಾಂ.
ಅಷ್ಟೆ.
ರುಬ್ಕೊಂಡಿರೋದು.
ಇವಾಗ ಈ ಟೈಮಲ್ಲಿ ಹಾಕೊಬೇಕು ಸ್ವಲ್ಪ ಬೇಯಿಸ್ಕೊಂಡು.
ಈಗ ಆವಾಗಲೇ ಒಂಚೂರು ಹಾಕಿದ್ವಿ ಮಟನ್ಗೆ ಹತ್ತಕ್ಕೆ. ಈಗ ಸಾಲ್ದಂಗೈತೆ, ಇನ್ನು ಸ್ವಲ್ಪ ಹಾಕ್ಯಂತೀನಿ. ನೀವು ಅಕಸ್ಮಾತ್ ಅವಾಗೋಟು ಇವಾಗೋಟು ಹಾಕಿ ಇದು ಮಾಡ್ಕೋಬೇಡ್ರಿ. ನೋಡ್ಕೊಂಡು ಹಾಕ್ಯಳ್ರಿ.
ನೋಡ್ಕೊಂಡು ಹಾಕೊಬೇಕು.
ಇವಾಗ ಇದನ್ನ ಹಾಕಿದ್ರೆ ಸಾಂಬಾರು ಗಟ್ಟಿ ಬರುತ್ತೆ. ಇವಾಗ ರುಬ್ಬಿರೋದು ಒಯ್ದಿದ್ದೀವಲ್ಲ, ಅದು ಇವಾಗ ಸ್ವಲ್ಪ ಬೆಂದದ್ದಾದ್ಮೇಲೆ ಮಸಾಲೆ ಒಯ್ದುಬಿಟ್ರೆ ಸಾಂಬಾರು ಗಟ್ಟಿ ಬರುತ್ತೆ.
ಗಟ್ಟಿ ಬರುತ್ತೆ.
ಅದಕ್ಕೆ ನಾವು ಫಸ್ಟ್ ಹಾಕಲ್ಲ. ಫಸ್ಟ್ ಹಾಕ್ಬಿಟ್ರೆ ಸಾರು ಗಟ್ಟಿ ಬರ್ತೈತೆ ಅಂತ ಹೇಳಿ ಹಾಕಲ್ಲ. ಈಗ ಬೆಂದಿದ್ದಾದ್ಮೇಲೆ ಸಾರು ಗಟ್ಟಿ ಇರೋ ಬಂದ್ರೂ ಪರವಾಗಿಲ್ಲ. ಅವಾಗ ಏನು ಮಾಡ್ತೈತೆ, ತಳ ಹತ್ತುತ್ತೈತಿ. ಅದಕ್ಕೆ ಒಯ್ಯಲ್ಲ. ಈಗ ಇದನ್ನು ಒಂದು ಕುದಿ ಹತ್ತಿಸ್ಬಿಟ್ರೆ ಸಾರು ಆಯ್ದಂಗೆ.
ಹಂಗೆ. ಸರಿ ನಮ್ಮ ಉಪ್ಪು ಖಾರ ಎಲ್ಲ ಹಾಕಿದ್ಯಾ, ಮಸಾಲೆ ಎಲ್ಲ?
ಹ್ಞೂ, ಎಲ್ಲ ಹಾಕಿದ್ದೀನಿ. ನೀರು ಅಷ್ಟೇ ಸ್ಯಾನೆ ಹಾಕಿಬಾರ್ದು ನೋಡಿ, ನಾವು ಎಷ್ಟು ಹಾಕಿದ್ವಿ ನೀರು, ಅಲ್ಗೂ ಕಗ್ಗಿಲ್ಲ ನೀರು. ಅದಕ್ಕೆ ನಾವು ಸ್ವಲ್ಪನೇ ಹಾಕ್ಕೋಬೇಕು ನೀರು.
ಸ್ವಲ್ಪ.
ಮುಂದಾಗಲೇ ಅಷ್ಟು ನೀರು ಹಾಕ್ಬಿಟ್ರೆ ಸಾಂಬಾರು ನೀರಾಗುತ್ತೆ.
ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
Natikoli ನಾನು ತಮ್ಮ.
ಹ್ಞೂ, ಆಯ್ತಮ್ಮ.
ಇದು ಹೆಂಗೆ ಕಂಡುಹಿಡಿಯೋದು ಬೇಯಿತೋ ಬೇಯಲಿಲ್ವೋ ಅಂತ?
ಬೇಯ್ತೋ ಬೇಯ್ಲಿಲ್ಲ ಅಂತ ನೋಡಬೇಕು.
ತಿಂದ್ಬಿಟ್ಟು ನೋಡ್ಬೇಕಾ?
ತಿಂದ್ಬಿಟ್ಟು ರುಚಿ ನೋಡಬೇಕು. ಇಲ್ಲ ಅಂದರೆ ಹಿಂಗೆ ತಗೊಂಬಿಟ್ಟು ಹಿಂಗೆ ಇಸ್ಕಿರೆ ಅದು ಬಿಡುತ್ತೆ ಎಮ್ಕೆಗಳದ್ದು
ಮಾಂಸ.
ಮಾಂಸ ಹಿಂಗೆ ಇಸ್ಕಿರೆ ಬಿಡುತ್ತೆ.
ಮಾಂಸ ಬಿಡುತ್ತೆ.
ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಅಂದರೆ ತಿಂದು ನೋಡಿರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತಾ? ಹಂಗೆ ಸಾರಿನ ಕತೆ.
ಕತೆ.
ಚಿಕನ್ ಸಾರಿನ ಕತೆ. ನನ್ನ ಲೈಫಲ್ಲೇ ಇಷ್ಟು ಹತ್ರದಿಂದ ಚಿಕನ್ ಸಾರನ್ನ ನೋಡ್ತಾ ಇರೋದು ಇವತ್ತೇ ಫಸ್ಟ್ ಟೈಮು.
ಇರು, ಗುಂಡಮ್ಗೆ ಎರಡು ಪೀಸ್.
ಅದು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ನೀವೆಷ್ಟು ಲೈಕ್ಸ್ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ.
ಅವ್ರು ಕಮೆಂಟ್ ಮಾಡೋದಿಲ್ಲಿ, ಅವ್ರು ಕೋಳಿ ಸಾರು ಉಂಡ್ರೇನ ಅವ್ರಿಗಾಗಿ ಮಾಡಿದೀವಿ ಅನ್ಬೋದಮ್ಮ.
ಇದು ಯಾರ್ಯಾರು ನಾನ್ ವೆಜ್ ಪ್ರಿಯರಿದ್ದಾರೋ ಅವ್ರಿಗೋಸ್ಕರ, ನಿಮಗೋಸ್ಕರ ಇಷ್ಟು ಕಷ್ಟಪಟ್ಟು ಮೂಗು ಮುಚ್ಕೊಂಡು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
ಆಯ್ತಮ್ಮ ಸಾರು?
ಆಯ್ತಮ್ಮ, ಟೇಸ್ಟ್ ನೋಡಕ್ಕೆ ಮೊಮ್ಮಕ್ಳಿಗೆ ಕೊಡ್ತೀನಿ. ಈಗ ಟೇಸ್ಟ್ ನೋಡಲಿ.
ಮೊಮ್ಮಕ್ಕಳಿಗೆ. ನಮ್ಮ ಹುಡುಗಿ ಟೇಸ್ಟ್ ನೋಡ್ತಾ ಇದೆ.
ಅದನ್ನು ಕೂಡ ಅವಳಿಗೆ ಮೆತ್ತಂದಂತೆ ಅವಳಿಗೆ.
ಕೋಳಿ ಕೊಕೊಕೋ ಅಂತೈತಾ ಕಮಲ? ಹೆಂಗದೆ? ಚೆನ್ನಾಗಾಯ್ತಾ? ಇಲ್ಲಿ ಹೇಳು, ಚೆನ್ನಾಯ್ತಾ?
ಸಕ್ಕತ್ತಾಗೈತೆ.
ಸಕ್ಕತ್ತಾಗೈತಾ? ಎರಡನೇ ಟೇಸ್ಟ್ ನೋಡಕ್ಕೆ ಬಂದವ್ರೆ. ಇವರೇ ಮೇಯ್ನು. ಇವರೇ ಓಕೆ ಅಂದರೆ ಓಕೆ, ಇಲ್ಲ ಅಂದರೆ ಸಾರ್ not okay. ಹೇಗೈತಮ್ಮ? ಚೆನ್ನಾಗಾಯ್ತಾ?
ರುಚಿ ಕಂಡಿಡಿಯರ್ ಅವರೇ.
ಹ್ಞೂ,
ಉಪ್ಪು ಖಾರ ಏನಾಗೈತೆ ಏನಿಲ್ಲ ಅಂತ ಪರ್ಫೆಕ್ಟಾಗಿ ಹೇಳ್ತಾರೆ ಅವರು.
ಪರ್ಫೆಕ್ಟಾಗಿ ಹೇಳೋರು ಇವರೇ. ಚೆನ್ನಾಗಾಯ್ತಾ? ಚೆನ್ನಾಗಿ ಮಾಡತ್ತ ಅಜ್ಜಿ? ಹೆಂಗೈತೆ?
ಸಕ್ಕತ್ತಾಗೈತೆ.
ಸಖತ್ತಾಗೈತಾ? ಹಾ ಹಾ.
ನಮಗೂ ಬಾಯಿ ನೀರು ಬರ್ತಾವಲ್ವೇ.
Natikoli ನೀನು Natikoli ನಾನು ಗುಮ್ಮೋ ಗುಳಿ ಅಂತ Natikoli ಟೇಸ್ಟ್ ನೋಡ್ಬಿಟ್ಟಿದ್ದೀರ.
ಆಗೈತೆ.
ಆಯ್ತಮ್ಮ ಸಾರು?
ಓ, ಇಳಿಸ್ಬಿಡ್ತೀನಿ.
ಇನ್ನು ಇಳಿಸ್ಬಿಟ್ಟು ಊಟಕ್ಕೆ ಇಕ್ಕೋದು.
ಹ್ಞೂ.
ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಜೊತೆ Nati Koli saru. ಸೆಲೆಬ್ರೇಷನ್ ಅನ್ನೋಕ್ಕಿಂತ ಫ್ಯಾಮಿಲಿಯವರೆಲ್ಲ ಸೇರಿ ಖುಷಿಯಾಗಿರೋಕ್ಕೆ ಒಂದು ರೀಸನ್ ಅಷ್ಟೇ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ಮತ್ತೆ ಇನ್ನೇ ಆಗ್ತಾಳ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೇಟ್ ಮಾಡ್ತೀರಿ ಎಲ್ಲರೂ.